ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೊತ್ತಿದೆ, ಧರ್ಮಸ್ಥಳದಲ್ಲಿ ಶವವನ್ನು ಹೂತ ಪ್ರಕರಣದಲ್ಲಿ ಆ ಒಂದು ಅಗೆಯುವಂತಹ ಪ್ರಯತ್ನಗಳು ನಡೀತಾ ಇದೆ. 5ನೇ ದಿವಸಕ್ಕೆ ಇವತ್ತು ಕಾರ್ಯಾಚರಣೆಗಳು ಮುಂದುವರಿತಾ ಇದೆ. ನಿನ್ನೆ ದಿವಸ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಏನೆಲ್ಲ ಅಪ್ಡೇಟ್ಸ್ಗಳು ನಡೆಯಿತು ಅನ್ನೋಂತಹ ಒಂದು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಒಂದು ಸಣ್ಣ ಮಟ್ಟದ ರೀತಿಯಲ್ಲಿ ನಿಮ್ಮ ಮುಂದೆ ತರುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನಿನ್ನೆ ಬೆಳಿಗ್ಗೆ 11 ಗಂಟೆಗೆ ಆರಂಭವಾದಂತಹ ಒಂದು ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ನಡೀತಾ ಇತ್ತು. ತನಿಖಾಧಿಕಾರಿಗಳು, ಆಮೇಲೆ FSL ತಂಡ, ಆಮೇಲೆ ಏನು ಅಗೆಯುವಂತಹ ಕಾರ್ಮಿಕರು ಕೂಡ ಒಂದಾಗಿ ಸೇರಿಕೊಂಡು ಆ ಒಂದು ಪ್ರದೇಶವನ್ನು ಹೋಗಿದ್ರು. ಏನು ಸ್ನಾನಘಟ್ಟದಿಂದ ಬರುವಂತಹ ಧರ್ಮಸ್ಥಳಕ್ಕೆ ಬರುವಂತಹ ಪ್ರದೇಶದಲ್ಲಿ ಸೇತುವೆಯ ಬಲಭಾಗದಿಂದ, ಸೇತುವೆ ಆ ಕಡೆಯಿಂದ ಬರುವಾಗ ಸೇತುವೆಯಿಂದ ಬಲಭಾಗದಿಂದ ಅಂತ ಇಳಿದು ಹೋಗುವಂತಹ ಸಣ್ಣ ಕಿರುದಾರಿಯಲ್ಲಿ ಆ ಒಂದು ಸ್ಪಾಟ್ ನಂಬರ್ 6ಗೆ ಹೋಗಲಾಗಿತ್ತು. ನಂತರ JCB ಕಾರ್ಯಾಚರಣೆ ಕೂಡ ನಡೆದಿತ್ತು. ಅಲ್ಲಿ ಕೆಲವು ತಂತ್ರಜ್ಞಾನಗಳನ್ನು ಬಳಸಲಾಗಿತ್ತು. ಎಲ್ಲ ಮುಖಾಂತರ ಆ ಒಂದು ಸ್ಪಾಟ್ ನಂಬರ್ 6 ಏನಿದೆ ಆ ಒಂದು ಪ್ರದೇಶದಲ್ಲಿ 12 ಮೂಳೆಗಳು ಮತ್ತು ಒಂದು ಬುರುಡೆಯ ಚೂರು ಕೂಡ ಲಭ್ಯವಾಗಿತ್ತು ಎನ್ನುವಂತಹ ಬಗ್ಗೆ ಮಾಹಿತಿ ಬಂದಿತ್ತು. ಆದರೆ ಅಧಿಕೃತವಾಗಿ ಏನು ಆ ಒಂದು SIT ತಂಡ ಮಾಧ್ಯಮಗಳಿಗೆ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ. ಮಾಧ್ಯಮಗಳು ವಿಡಿಯೋ ಫೋಕಸ್ ಮಾಡಿದಂತಹ ಸಂದರ್ಭದಲ್ಲಿ ಗೊತ್ತಾದಂತಹ ಕೆಲವೊಂದು ವಿಚಾರಗಳಾಗಿತ್ತು. ಕೊನೆಯಾಗಿ SIT ಅಧಿಕಾರಿಗಳು ರಾತ್ರಿ 7:30ವರೆಗೆ ಆ ಒಂದು ಸ್ಥಳ ಮಹಜರನ್ನು ಮಾಡ್ತಾಯಿದ್ರು. ಸೊ ಆ ಒಂದು ಪ್ರಕರಣದ ಗಂಭೀರತೆ ಮತ್ತು ಆ ಒಂದು ಏನು ಆ ಸ್ಪಾಟಲ್ಲಿ ಸಿಕ್ಕಿದೆ ಎನ್ನಲಾದಂತಹ ಆ ಒಂದು ಕಳೆಬರಹ ಏನಿದೆ ಆ ಒಂದು ವಿಚಾರದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ಸುದ್ದಿ ಆಗ್ತಾ ಇದೆ. ಯಾಕಂದರೆ ಮೊದಲ 3 ದಿವಸಗಳು ಅಂದರೆ 3 ದಿವಸಗಳು ಏನು ಅಗಿತಾ ಇತ್ತು, 1, 2, 3, 4, 5 ಸ್ಪಾಟ್ಗಳಲ್ಲಿ ಯಾವುದೇ ಕಳೆಬರಹ ಸಿಕ್ಕಿಲ್ಲ. ಒಂದು ಹೆಣ್ಣು ಮಗುವಿನ ID card ಮತ್ತು ಇನ್ನೊಂದು ಹೆಣ್ಣು ಮಗುವಿನ ಏನು ಡೆಬಿಟ್ ಕಾರ್ಡ್ಗಳು ಮಾತ್ರ ಲಭ್ಯವಾಗಿತ್ತು. ಸೊ ಇವೆಲ್ಲದರ ಹಿಂದೆ ಭೀಮಾ ಎನ್ನುವಂತಹ ಕಾಲ್ಪನಿಕ ವ್ಯಕ್ತಿಯ ಆ ಒಂದು ಷಡ್ಯಂತ್ರ ಇರ್ಬೋದು, ಅಥವಾ ಆತ ಸುಳ್ಳು ಹೇಳ್ತಾ ಇದ್ದಾನೆ, ಆತ ಫೇಕ್ ಎನ್ನುವಂತಹ ವಿಚಾರಗಳ ಬಗ್ಗೆ ಏನು ಚರ್ಚೆಗಳು ಆರಂಭವಾಗಿತ್ತು. ಮಾತ್ರವಲ್ಲ, ಆ ಒಂದು ಭೀಮಾ ಎನ್ನುವಂತಹ ವ್ಯಕ್ತಿಯ ಜೊತೆಗಿದ್ದಂತಹ ವಕೀಲರನ್ನು ಕೂಡ ಕಣ್ಮರೆಯಾಗಿದ್ದು ಕೂಡ ಈ ಒಂದು ಪ್ರಕರಣಕ್ಕೆ ಮತ್ತೆ ಪುಷ್ಟಿ ನೀಡುವಂತಿತ್ತು. ಮಾತ್ರವಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಈ ವಿಚಾರವಾಗಿ ದೊಡ್ಡ ಮಟ್ಟದಲ್ಲೇ ಚರ್ಚೆಗಳು ನಡೀತಾ ಇತ್ತು. ಅವೆಲ್ಲವನ್ನ ಏನು ಗಾಳಿಗೆ ತೂರಿ ನಿನ್ನೆಯ ದಿವಸ ಆ ಒಂದು ಭೀಮಾ ಎನ್ನುವಂತಹ ವ್ಯಕ್ತಿ ಏನಿದ್ದಾನೆ ಆತ ತೋರಿಸಿಕೊಟ್ಟಂತಹ ಸ್ಪಾಟ್ ನಂಬರ್ 6 ಬಹಳಷ್ಟು ಬೆಳವಣಿಗೆ ಆದಂಥದ್ದು. ಮಾತ್ರವಲ್ಲ, ಆ ಒಂದು ವಕೀಲರ ತಂಡ ಕೂಡ, ಮೂವರ ವಕೀಲರ ತಂಡ ಕೂಡ ನಿನ್ನೆ ಆ ಒಂದು ಸ್ಪಾಟಿಗೆ ಬಂದಿತ್ತು. ಸೊ ಆ ಒಂದು ವೀಕ್ಷಣೆಯನ್ನು ಕೂಡ ನಾವು ನಿಮ್ಮ ಮುಂದೆ ತಂದಿದ್ದೆವು. ಸೊ ಯಾರ ಜೊತೆನೂ ಆ ಒಂದು ವಕೀಲರು ಮಾತಾಡಿಲ್ಲ. ಯಾಕಂತಂದರೆ ಈ ಒಂದು ವಾರ ಆಗಿ ವಕೀಲರ ತಂಡ ಆ ಒಂದು ಪ್ರದೇಶಕ್ಕೆ ಬಂದಿರಲಿಲ್ಲ. ವಕೀಲರು ಇದಾರೋ ಇಲ್ಲೋ ಎನ್ನುವಂತಹ ವಿಚಾರದ ಬಗ್ಗೆ ಚರ್ಚೆಗಳು ಶುರುವಾಗಕ್ಕೆ ಆರಂಭ ಆದವು. ಸೊ ಅದರಿಂದಾಗಿ ನಿನ್ನೆ ದಿವಸ ವಕೀಲರ ತಂಡ ಕೂಡ ಅಲ್ಲಿ ಬಂದಿತ್ತು. ವಕೀಲರ ಮುಖದಲ್ಲಿ ಮಂದಹಾಸ ಎದ್ದು ಕಾಣ್ತಾ ಇತ್ತು. ಏನು ಆ ಒಂದು ಭೀಮಾ ಎನ್ನುವಂತಹ ವ್ಯಕ್ತಿ ಏನಿದ್ದಾನೆ ಆತನಂತೂ ದೃಢ ಸಂಕಲ್ಪವನ್ನೇ ಮಾಡಿದ್ದ. ಬೆಳಿಗ್ಗೆ ಬರುವಂತಹ ಸಂದರ್ಭದಲ್ಲಿ ಒಳ್ಳೆ ಉತ್ಸಾಹದಿಂದಲೇ ಬರ್ತಾ ಇದ್ದ. ಆತನಿಗೆ ಗೊತ್ತಿದೆ ಏನು ಈ ಒಂದು ಸ್ಥಳದಲ್ಲಿ ಏನೇ ಮಾಡಿದರೂ, ಎಷ್ಟೇ ಏನು ಅಗೆದ್ರು ಬೇಕಾದ್ದು ಸಿಗುತ್ತೆ ಅನ್ನೋದು, ಬೇಕಾದಷ್ಟು ಸಿಗುತ್ತೆ ಅನ್ನೋದು SIT ತಂಡಕ್ಕೆ ಈ ಒಂದು ವಿಚಾರದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾನೆ. SIT ತಂಡ ಕೂಡ ಶಾಕ್ ಆಗಿದೆ. ಅಂದರೆ ಏನೇ ಇಲ್ಲ ಅಂದರೂ ಆತ ಮೊನ್ನೆ ಹೇಳಿದ್ದ 6, 7, 8 ಬಿಟ್ಟು 9, 10, 11ನ್ನು ಅಗೆಯೋಣ, ಅಲ್ಲಿ ಬೇಕಾದಷ್ಟು ಹೆಣಗಳ ರಾಶಿ ಸಿಗುತ್ತೆ, ಬೇಕಾದಷ್ಟು ಎಲುಬುಗಳು ಸಿಗುತ್ತೆ ಅನ್ನುವಂತಹ ಮಾಹಿತಿ ಕೊಟ್ಟಿದ್ದರು. ಈ ಒಂದು ವಿಚಾರದ ಬಗ್ಗೆ ನಾಲ್ಕನೆಯ ದಿವಸ ಗಾಢವಾದಂತಹ ಚರ್ಚೆಗಳು, ಮೀಟಿಂಗ್ಗಳು ನಡೆದಿತ್ತು. ಕೊನೆಗೂ ಈ ಒಂದು ತನಿಖಾ ತಂಡದ ನೇತೃತ್ವ ಆಗಿರುವಂತಹ ಪ್ರಣಬ್ ಮೊಹಂತಿ ಅವರು ಬೇಡ, ಏನು ನಂಬರ್ಗಳನ್ನು ಹಾಕಲಾಗಿದೆ ಆ ಒಂದು ಸೀರಿಯಲ್ ಪ್ರಕಾರವೇ ಹೋಗಲಿ ಅನ್ನುವಂತಹ ಇಚ್ಛೆಯನ್ನು ಪ್ರಕಟಪಡಿಸಿದರು. ಮಾತ್ರವಲ್ಲ, ನಿನ್ನೆ ಬೆಳಿಗ್ಗೆ 6ನೇ ಸ್ಪಾಟ್ನಲ್ಲಿ ಈ ಒಂದು ವಿಚಾರದ ಬಗ್ಗೆ ಈ ಒಂದು ಅಗೆಯುವಂತಹ ಪ್ರಕ್ರಿಯೆಗಳು ಆರಂಭ ಆಗಿತ್ತು. ಒಂದು ಅರ್ಧ ಒಂದು ಗಂಟೆ ಅಗೆಯುವ ಹೊತ್ತಿಗೆ ಅಲ್ಲಿ ಆ ಒಂದು ಕಳೆ ಬರಹಗಳು ದೊರಕಿದ್ದು. ನಂತರ JCB ಕೂಡ ಆಗಮನ ಆಗಿತ್ತು. ಅಲ್ಲಿ ನೀರು ಕಟ್ಟಿದ್ದರಿಂದ ಸೊ ಆ ಒಂದು ಪೈಪ್ ಮತ್ತು ಪಂಪ್ಗಳ ಮುಖಾಂತರ ಆ ಒಂದು ನೀರನ್ನು ಕೂಡ ರಿಮೂವ್ ಮಾಡುವಂತಹ ಪ್ರಯತ್ನಗಳು ನಡೀತಾ ಇತ್ತು. ಕೊನೆಗೂ ಆ ಒಂದು SIT ತಂಡ ನಿರಂತರವಾಗಿ ಆ ಒಂದು ಸ್ಪಾಟ್ 6, ಆ ಒಂದು ಸ್ಪಾಟ್ 6ಅಲ್ಲಿ ಏನು ಸ್ಥಳ ಮಹಜರು ಮಾಡುವಂತಹ ಪ್ರಕ್ರಿಯೆಯನ್ನು ನಿರಂತರವಾಗಿ ಮಾಡ್ತಾ ಇತ್ತು. ಹೆಚ್ಚಿನ ಅಧಿಕಾರಿಗಳು ಬರ್ತಾ ಇದ್ರು. ಪೊಲೀಸ್ ಅಧಿಕಾರಿಗಳ ಗಸ್ತನ ಅಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಹೆಚ್ಚಿಗೆ ಮಾಡಲಾಗಿತ್ತು. ಮೊನ್ನೆ ಯಾವ ರೀತಿಯಲ್ಲಿದ್ದು ಆ ರೀತಿಯಲ್ಲಿ ಆಗಿರಲಿಲ್ಲ. ನೆನ್ನೆ ದಿವಸ ಸ್ವಲ್ಪ ಹೆಚ್ಚಿನ ಜನವೇ ಅಲ್ಲಿ ಆಗಮಿಸಿದ್ರು. ಗ್ರಾಮಸ್ಥರು ಕೂಡ ಅಲ್ಲಿ ದೌಡಾಯಿಸಿದ್ರು. ಈ ಒಂದು ಕಳೆಬರಹ ಸಿಕ್ಕಿದೆ ಅನ್ನುವಂತಹ ವಿಚಾರ ಸಿಕ್ಕಿದಂತೆ ಆ ಒಂದು ಸೇತುವೆಯ ಪಕ್ಕದಲ್ಲಿ ಜನಸ್ತೋಮವೇ ಹೆಚ್ಚಾಗ್ತಾ ಇತ್ತು. ಸೇತುವೆಯ ಪಕ್ಕದಲ್ಲಿ ಮೀಡಿಯಾದವರನ್ನು ಬಿಟ್ಟು ಯಾರನ್ನೂ ಎಂಟ್ರಿ ಕೊಡ್ತಾ ಇರಲಿಲ್ಲ. ಗ್ರಾಮಸ್ಥರು ಹೊರಗಡೆಯಿಂದ ವೀಕ್ಷಣೆ ಮಾಡ್ತಾ ಇದ್ರು. ಏನು ಆ ಒಂದು ಸ್ಪಾಟ್ ನಂಬರ್ 6 ಏನಿದೆ, ಆ ಒಂದು 6ನ ಒಪೋಸಿಟಲ್ಲಿ ನಿಂತು ಮೀಡಿಯಾದವರು ಫೂಟೇಜನ್ನು ತಗೋತಾ ಇದ್ರು. ಸೊ ಆ ಒಂದು ಸಂದರ್ಭದಲ್ಲಿ ಮೀಡಿಯಾದವರಿಗೆ ಫೂಟೇಜ್ ಅಥವಾ ಆ ಒಂದು ಕಳೆಬರಹದ ರಹಸ್ಯ ಗೊತ್ತಾಗಬಾರ್ದು ಅಂತ ಅಲ್ಲಿ ಟರ್ಪಲನ್ನು ಹಾಕಿ ಮತ್ತೆ ಆ ಒಂದು ತನಿಖಾ ತಂಡ ಅಲ್ಲಿ ಆ ಒಂದು ಪೋರ್ಷನನ್ನು ಮುಚ್ಚಿ ಹಾಕುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡಿತ್ತು. ಕೊನೆಗೆ 7:30 ಹೊತ್ತಿಗೆ SIT ತಂಡ ಆ ಒಂದು ಸ್ಥಳ ಮಹಜರು ಕಾರ್ಯವನ್ನು ಪೂರ್ಣಗೊಳಿಸಿ ಸ್ಪಾಟ್ ನಂಬರ್ 6ನಿಂದ ಹೊರಗಡೆ ಬಂದರು. ಬರುವಂತಹ ಸಂದರ್ಭದಲ್ಲಿ 2 ಬಕೆಟ್ಗಳ ಮುಖಾಂತರ ಹೊರಗಡೆ ಬಂದರು. ಒಂದು ವೈಟ್ ಬಕೆಟ್, ಆಮೇಲೆ ಇನ್ನೊಂದು ರೆಡ್ ಬಕೆಟ್. ನೀವು ವಿಷುವಲನ್ನು ಗಮನಿಸ್ತಾ ಹೋದರೆ ಗೊತ್ತಾಗ್ಬೋದು. ಸೊ ಆ ಒಂದು ವಿಷುವಲನ್ನು ನೋಡ್ತಾ ಇದ್ದರೆ ಆ ಒಂದು ರೆಡ್ ಬಕೆಟ್ನಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು ಮೂಳೆಗಳು, ತುಂಡು ತುಂಡಾದಂತಹ ಮೂಳೆಗಳು. ಇನ್ನೊಂದು ಬಕೆಟ್ನಲ್ಲಿ ಸಂಪೂರ್ಣವಾಗಿ ಆ ಒಂದು ಬಕೆಟನ್ನು ಕವರ್ ಮಾಡಲಾಗಿತ್ತು. ಸೊ ಎಲ್ಲ ಲೆಕ್ಕಾಚಾರಗಳ ಪ್ರಕಾರ ಏನು ಮಾಧ್ಯಮಗಳು ಹೇಳ್ತಾ ಇರುವಂತಹ ಮಾಹಿತಿಗಳನ್ನು ಕೂಡ ಏನು ಬೆಚ್ಚಿ ಬೀಳಿಸುವಂತೆ ಬರೀ 12 ಮೂಳೆಗಳಲ್ಲ, ಅದರಲ್ಲಿ ಇನ್ನೂ ಹೆಚ್ಚಿನ ಮೂಳೆಗಳಿವೆ. ಆ ಒಂದು ಮೂಳೆಗಳ ಲೆಕ್ಕಾಚಾರದ ಪ್ರಕಾರ 6ರಿಂದ 8 ಮಂದಿಯ ಏನು ಕಳೆ ಬರಹ ಸಿಕ್ಕಿರುವಂತಹ ಸಾಧ್ಯತೆ ಏನೋ ಇದೆ ಅನ್ನುವಂತಹ ಬಗ್ಗೆ ಬೆಚ್ಚಿ ಬೀಳಿಸುವಂತಹ ಮಾಹಿತಿ ಕೂಡ ಇವತ್ತು ಬರ್ತಾ ಇದೆ. ಸೊ ಇವೆಲ್ಲವೂ ನಿನ್ನೆ ನಡೆದಂತಹ ಒಂದು ಬೆಳವಣಿಗೆಯ ಸಂಪೂರ್ಣ ಹೈಲೈಟ್ಸ್ ಅಂತ ಹೇಳ್ಬೋದು. ಸ್ನೇಹಿತರೆ, ದಯವಿಟ್ಟು ಮುಂದಿನ ಅಪ್ಡೇಟ್ಸ್ಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿರಂತರವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.